ದೀಪ, ಒಂದು ಚಿಟ್ಚಾಟ್ ಮಾಡು ಸಾಹೇಬ್ರು. ದೀಪಾ,
Thank you.
Deepa, chit-chat ಮಾಡು.
Purnima, thank you. ದೇವ್ರು ಒಳ್ಳೇದು ಮಾಡಲಿ. ನೆಕ್ಸ್ಟ್ MLA ಆಗ್ಬೇಕು ನೀನು.
Next KR Puram ticket sir.
ಎಳೆದ ತಾಕೊಂಬಂದೆ ಇವನ್ನ. ಗಾಳ ಹಾಕಿ ಹಾಕಿ 3 ವರ್ಷದಿಂದ ನಾನು ಬಿದ್ದೇ ಇರಲಿಲ್ಲ ನನ್ನ ಗಾಳಕ್ಕೆ. ಕೊನೆಗೆ ಕಚ್ಬತ್ತು. ಇಲ್ಲ ಅಂದ್ರೆ MLA ಇಬ್ರು
ವರ್ಕೌಟ್ ಆಗಿದೆ ಸರ್.
ಮುಂದಕ್ಕೂ ಆಯ್ತದೆ. ಇಲ್ಲ ಇಲ್ಲ. ಹೇಳ್ತೀನಿ. ಏ ಬೇಡ ಬೇಡ, ಅವೆಲ್ಲ ಮಾಡ್ಬಾರ್ದು. ಇಲ್ಲೇ ನನ್ನ ಸಿಸ್ಟರ್ ನೀನು ನಡಿ, ನಿಮ್ಮಪ್ಪ ನಾನು friends. Okay, all the best, thank you. ಹಾ,
ಸರ್, ತುಂಬಾ ಖುಷಿಯಾಗಿದ್ದೀರಾ ಸರ್ ಇವತ್ತು?
ಏನಪ್ಪ ನೋಡು, ಸೀಟ್ ಕೊಡದೆ ಓಡಿಸ್ಬಿಟ್ಟಿದ್ದ ನಾವು. ಕಾರ್ಪೊರೇಷನ್ ಸೀಟ್ ಕೊಡದೆ ಯಾರಿಗೆ? ನಮ್ಮ ಪೂರ್ಣಿಮಂಗೆ. ಈಗ ಮುಂದಕ್ಕೆ ಅಸೆಂಬ್ಲಿನೂ ಕೊಡಬೇಕು. ಈಗ ಹಳೆ MLC ಮಾಡಿದ್ದೀವಿ. ಇವನ್ ನಮ್ಮ ಹುಡುಗ ಪಾಪ ಸೋತ್ ಸೋತ್ ಬೆಂಗಳೂರು ಸಿಟಿಲಿ ನಾವು ಗೆಲ್ಲದ್ರು. ಈ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಯಾವತ್ತೂ ಗೆದ್ದಿಲ್ಲ ನಾವು, ಗೊತ್ತಾ ನಿಮಗೆ? ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಇವೆರಡು ಯಾವತ್ತೂ ಗೆದ್ದಿಲ್ಲ ನಮ್ಮ ಪಾರ್ಟಿ.
ಎರಡೂ
ಪುಟ್ಟಣ್ಣ ಗೆದ್ದ ಮಂಡ್ಯಲ್ಲಿ 2 ಸೀಟು, ಈ ಒಂದು ಸೀಟ್ ಹೋಗಿದೆ ಅಷ್ಟೇ ಇವತ್ತು.
ಚಂದ್ರಶೇಖರ್ ಪಾಟೀಲ್ ಗೆದ್ದವರು
ಅದು ಗೊತ್ತ ಅಲ್ಲ, ಅದು ರಿಟರ್ನ್ ಸೀಟ್ ಅದು.
ಅಲ್ಲ, ಇಲ್ಲಿ ಹೇಳಿ ಅಂತ
ಅದು ನಮ್ಕಿನ ಇವ್ರಿಗೆ ನಾನು ಬೆಳಗಿನ ಜಾವ 6 ಗಂಟೆ ಗಂಟ
ನಿಮ್ಮ ಬಾಯಿಂದ ಬರಲಿ ಅಂತ ಸರ್.
ರಾಮೋಜಿ ಗೌಡ ರಾಮೋಜಿ ರಾವ್ ಆಗ್ಬಿಟ್ಟಿದ್ರಲ್ಲ ಸರ್. ರಾಮೋಜಿ ಗೌಡ ರಾಮೋಜಿ ರಾವ್ ಮಾಡ್ಬಿಟ್ಟಿದ್ರಲ್ಲ
ಅವರೇ ಹೆಸರಿಟ್ಟಿದ್ದು ಕೇಳ್ರಿ.
ರಾಮಾಜಿ ಗೌಡ ಅಂತ ಹೆಸರಿಟ್ಟವನೇ ನಾನು.
ನೀವು ಇಟ್ಟೆ ಪಾಪ ಅವರೆಲ್ಲ ಅದಕ್ಕೋಸ್ಕರ ತೋರ್ಕೊಂಡು ಗಾಬರಿ ಆಗ್ಬಿಟ್ಟಿದ್ರು ಅವರು.
ಅದೇ ಗೊಂದಲ ಆಗೋಗಿತ್ತಲ್ಲ ಸರ್.
ಕಾರಣ ಅದ್ ಯಾರೋ ಮಾತಾಡ್ದ ಅಂತೇಳಿ
ಬೆಳಗಾವಿ ಅವರು ಮರಾಠಿಯರು ಅಂತೆಲ್ಲ ಹೇಳಿ ಪಾಪ ಮರಾಠಿಗರು ಅಂತೆಲ್ಲ ಹೇಳಿ ಸರ್ಟಿಫಿಕೇಟ್ ತಗೊಂಡು ತೋರ್ಸೋ ಪರಿಸ್ಥಿತಿ ಬಂತು.
ಸಾಹೇಬ್ರೆ ಹೇಳಿದ್ದು, ಏ ಹಿಂಗ್ ಕರೀತಿ ಹಿಂಗ ಅನ್ಕೊಂತಾರೆ ಫಸ್ಟ್ ಅಂತೇಳಿ ನಾಮಕರಣ ಮಾಡಿದವರು. ಹಿಂಗ ಅಂತಾರೆ ಅಂತೇಳಿ ಒಂದ್ 10 ವರ್ಷದಿಂದ ಹೆಸರಿಟ್ಟವ್ರು ಇವ್ರೆ.
ನಾನು ಹೇಳಿ ಅವನಿಗೆ ರಾಮೋಜಿ ಗೌಡ ಮಾಡಿ.
ನಾಮಕರಣ ಬಲ ಕೈ ಹಿಡಿದಿದೆ ಸರ್. ನಾಮಕರಣ ಮಾಡಿದ ಬಲ ಕೈ ಹಿಡಿದಿದೆ.
ಸರ್. ನಿಜವಾದ ಹೆಸರು ಸರ್ ಅವರು.
ರಾಮೋಜಿ ಗೌಡನೇ, ಬಟ್ ದಾಖಲೆಯಲ್ಲಿ ರಾಮೋಜಿ ಅಂತಿತ್ತು,
ಅದನ್ನ ಗೌಡ ಆಗಿದೆ.
ರಾಮೋಜಿ ರಾವಲ್ಲ ರೀ, ರಾಮೋಜಿ ಅಂತಿತ್ತು.
ಗೌಡ ಮಾಡಿದ್ರು.
DCM ಅವರು ರಾಮೋಜಿ ಗೌಡ ಅಂತ ಇಟ್ಟರು ಅಷ್ಟೇ.
ನಾನಂತೂ ವರ್ಷದಿಂದನೇ ಲೆಕ್ಕಾಚಾರ ಹಾಕಿ ಮುಂದಕ್ಕೆ ಇವೆಲ್ಲ ನ್ಯಾಯ ಬರ್ತದೆ ಕಣ ಗೌಡ ನೀನು ಅಂತ.
ಓಕೆ, thank you, ನಮಸ್ಕಾರ. ಅನ್ಯಾಯ, ತೆರಿಗೆ ಅನ್ಯಾಯದ ವಿಚಾರದಲ್ಲಿ ಏನಾಗಿದೆ, ಆಮೇಲೆ ಏನು ನಮ್ಮ ಕಳಸಾ ಬಂಡೂರಿ ಮೇಕೆದಾಟು ವಿಚಾರದಲ್ಲಿ ಏನು ಅನ್ಯಾಯ ಆಗಿದೆ, ಅದನ್ನು ಪ್ರಾರಂಭ ಮಾಡಲಿಕ್ಕೆ ಏನು ತೊಂದರೆ ಇದೆ, ಜೊತೆಗೆ ನಮ್ಮ 5,300 ಕೋಟಿ ರೂಪಾಯಿ ಏನು ನಮ್ಮ ಬಜೆಟಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ ವಿಚಾರದಲ್ಲಿ ಅದು ವಾಪಸ್ಸು ನಮಗೆ ಬರಲೇಬೇಕು. ಅದು ಬಜೆಟಲ್ಲಿ ಪಾಸಾಗಿದ್ದು ಇನ್ನು ಅವರು ಕೊಟ್ಟಿಲ್ಲ. ಮತ್ತು 14th finance commission, ನಮ್ಮ ಪೆರಿಫೆರಲ್ ರಿಂಗ್ ರೋಡು, ಇದೆಲ್ಲ ಬೆಂಗಳೂರು ನಗರಕ್ಕೆ ಏನು ಕೊಡಬೇಕಾಗಿತ್ತು ಆ ದುಡ್ಡು ಕೊಟ್ಟಿಲ್ಲ. ಹಿಂಗೆ ನಮಗೇನು ಮಲ್ತಾಯಿ ಧೋರಣೆ ಆಗಿದೆ ಈ ರಾಜ್ಯಕ್ಕೆ, ಅದನ್ನೆಲ್ಲ ನಿಮ್ಮ ಧ್ವನಿ ಒಗ್ಗಟ್ಟಿನಿಂದ ಎಲ್ಲ ಹೊಸಬ್ರಿದ್ದೀರಿ, ಹೋರಾಟವನ್ನು ಮಾಡಬೇಕು ಅನ್ನೋದು ಕೂಡ ಅವರು ಎಲ್ಲರೂ ಕೂಡ ತಿಳಿಸಿದ್ದಾರೆ. ಆಮೇಲೆ ಏನೆಲ್ಲ ಅನ್ಯಾಯ ಆಗಿದೆ ಅದು ನಮಗೆ ಲಾಸ್ಟ್, ಯಾಕೆಂದರೆ ಲಾಸ್ಟ್ 26 ಜನ MPಗಳು ಬಾಯೇ ತೆಗಿತಿರ್ಲಿಲ್ಲ. ಆಗ ನಿಮಗೆ ಟೈಮ್ ಸಿಗ್ತದೆ. ಮೊದಲಾದರೆ ಒಂಥರ ಆಯಿತು. ಈಗ ನಾವು 100 ಜನ ಪಾರ್ಲಿಮೆಂಟಲ್ಲಿ ಇದ್ದೀವಿ, 99 ಪ್ಲಸ್ ಒಬ್ಬರು ಇಂಡಿಪೆಂಡೆಂಟ್ ಕೂಡ ಈಗಾಗಲೇ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಸಹ ಸದಸ್ಯರಾಗಿ. ಸೊ 100 ಜನ ನಾವು ಪಾರ್ಲಿಮೆಂಟು, ನಮಗೆ ಟೈಮು ಜಾಸ್ತಿ ಸಿಗ್ತದೆ. ಅದರಲ್ಲಿ ನೀವು ಆ ಟೈಮನ್ನು ನೀವು ಗ್ರ್ಯಾಬ್ ಮಾಡಿ ನಮ್ಮ ವಿಪ್ ಯಾರು ಇರ್ತಾರೆ ಅವರಿಗೆ ತಿಳಿಸಿ ನೀವೆಲ್ಲ ಸಿದ್ಧತೆ ಮಾಡಿಕೊಂಡು ಭಾಳ ಅರ್ಥಗರ್ಭಿತವಾಗಿ ರಾಜ್ಯಕ್ಕೆ ನ್ಯಾಯವನ್ನು ಕೊಡಬೇಕು. ನಿಮ್ಮ ಮತದಾರರಿಗೆ ನಿಮ್ಮ ಧ್ವನಿಯಾಗಿ ನಿಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ, ಆ ಕೆಲಸ ಮಾಡಬೇಕು ಅನ್ನೋದು ಕೂಡ ಅವರು ಆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ಅದಾದಮೇಲೆ ಕೆಲವು ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ರು. ನಾವು ಅಫಿಷಿಯಲಾಗಿ ಎಲ್ಲರಿಗೂ ಕರೆದಿರಲಿಲ್ಲ ಇವತ್ತು, ಬರೀ ಡಿಫಿಟೆಡ್ ಕ್ಯಾಂಡಿಡೇಟ್ಸು ಮತ್ತು ನಮ್ಮ ಇವ್ರು ಮಾತ್ರ ಕರೆದಿದ್ದು. ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ರು. ಅವ್ರ ಕ್ಷೇತ್ರದಲ್ಲಿ ಏನೇನಾಗಿದೆ, ಯಾಕಾಯಿತು, ವೋಟಿಂಗ್ ಏನಾಯಿತು, ಏನಕ್ಕೆ ಕೆಲವು ಇನ್ನೂ 5-6 ಸೀಟ್ ಎಕ್ಸ್ಪೆಕ್ಟ್ ಮಾಡಿದ್ದು ಅನ್ನೋದು ಕೂಡ ಕೆಲವೆಲ್ಲ ಚರ್ಚೆ ಮಾಡಿದ್ದಾರೆ. ಅಕೌಂಟಬಿಲಿಟಿ ಕೂಡ ಭಾಳ ಮುಖ್ಯ ಅನ್ನೋದು ಕೂಡ ಅವರು ತಿಳಿಸಿದ್ದಾರೆ. ಸೊ ಎಲ್ಲರೂ ಕೂಡ ಮಧ್ಯದ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅದನ್ನು ಸರಿಪಾಡು ಮಾಡಿಕೊಂಡು ಜನರ ಮಧ್ಯೆ ಹೋಗಲಿಕ್ಕೆ ಹೀಗೆ ನೀವೆಲ್ಲ ತಯಾರು ಮಾಡ್ಕೋಬೇಕು ಅಂತ ಎಲ್ಲರೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಜವಾಬ್ದಾರಿ ಕೊಟ್ಟಿದ್ದಾರೆ. ನಮಗೆ ಮತ್ತೆ ಒಂದೆಲ್ಲ ನಾನು ಮತ್ತು ಅಧ್ಯಕ್ಷ ಇವ್ರಿಗೆ ಮುಖ್ಯಮಂತ್ರಿಯವರಿಗೆ ಎಲ್ಲರ ಹತ್ರನೂ ಕೂಡ ಮಾತಾಡಿ ಒಂದು ಪ್ಲಾನ್ ಆಫ್ ಆ್ಯಕ್ಷನ್ ಮಾಡಬೇಕು, ಎಲ್ಲ ಎಲ್ಲೆಲ್ಲಿ ಸರಿಯಾಗಿಲ್ಲ ಅದನ್ನೆಲ್ಲ ಸರಿಪಡಿಸ್ಬೇಕು, ಅಕೌಂಟಬಿಲಿಟಿ ಭಾಳ ಇಂಪಾರ್ಟೆಂಟ್ ಅಂತೇಳಿ ಹೊರಟಿದ್ದಾರೆ. ನಾವು ನೆಕ್ಸ್ಟ್ ವೀಕ್ನಲ್ಲಿ ನಮ್ಗೆ ನಾಳೆ AICCಲಿ ಮೀಟಿಂಗ್ ಇದೆ. ನಮಗೆ ಮುಖ್ಯಮಂತ್ರಿಗಳಿಗೆ ಕರೆದಿದ್ದಾರೆ, ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ. ಅದನ್ನು ಮುಗಿಸ್ಕೊಂಡು ಬಂದು ನಾವು ಡೇಟನ್ನು ಫಿಕ್ಸ್ ಮಾಡ್ತೀವಿ. ಎಲ್ಲದಕ್ಕೂ ಕೂಡ ಒಂದು ಪ್ರತ್ಯೇಕವಾಗಿ ಒಂದೆರಡು ದಿನ ಕಂಪ್ಲೀಟ್ ಯಾವ ಸೆಕ್ಷನ್ನು ಏನಾಗಿದೆ, ಎಲ್ಲಿ ಮಾಡಬೇಕು, ಮುಂದಕ್ಕೆ ಯಾವ ರೀತಿ ರಿಪೇರಿ ಮಾಡಬೇಕು ಅನ್ನೋದನ್ನು ನಾವು ಒಂದು ಪ್ಲಾನ್ ಆಫ್ ಆ್ಯಕ್ಷನ್ ರೆಡಿ ಮಾಡಿ ನಮ್ಮ ಕೆಲಸನ ನಾವು ಮಾಡ್ತೀವಿ. ಅದಕ್ಕೆ ನಾವೆಲ್ಲ ಸಿದ್ಧತೆ. ವಿಶೇಷವಾಗಿ ನಮಗೆ ಕಲ್ಯಾಣ ಕರ್ನಾಟಕ ನಮ್ಮೊಂದು ದೊಡ್ಡ ಶಕ್ತಿ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಏನು ಒಂದು ದೊಡ್ಡ ಶಕ್ತಿ ತುಂಬಿದ್ರು, 371J ತಂದು. ಅದಕ್ಕೆ ಇವತ್ತು ಆ ಜನ ನಮ್ಮ ಪಕ್ಷಕ್ಕೆ ಒಂದು ಶಕ್ತಿ ಋಣ ತೀರಿಸುವಂಥ ರೀತಿಯಲ್ಲಿ 5ಕ್ಕೆ 5 ಸೀಟು ಕೂಡ ಗೆದ್ಕೊಂಡು ಬಂದದ್ದು ಭಾಳ ದೊಡ್ಡ ವಿಶೇಷವಾದಂಥ ಒಂದು ದೊಡ್ಡ ಶಕ್ತಿ. ಸೊ ಅದೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು ನಾವು ಮುಂದಕ್ಕೆ ಪ್ಲಾನ್ ಆಫ್ ಆ್ಯಕ್ಷನ್ ನಾವು ತಯಾರು ಮಾಡ್ತೀವಿ.
ಸರ್, ಜವಾಬ್ದಾರಿ ಏನ್ ಫಿಕ್ಸ್ ಮಾಡ್ತೀರಾ ಸರ್?
ಈಗ ರಾಜ್ಯದಲ್ಲಿ ಹೆಚ್ಚಿನ ಸ್ಥಾನಗಳು ಬರದೇ ಇರುವ ನಿಟ್ಟಿನಲ್ಲಿ ನೀವೇನಾದರೂ ವರದಿ ಕೊಡ್ತೀರಾ ಸರ್?
ಸರ್, ಜವಾಬ್ದಾರಿ ಏನು ಆಕ್ಷನ್ ಏನು ತಗೋತೀರಾ ಸರ್? ಆಕ್ಷನ್ ತಗೋತೀರಾ?
ಈಗ ಸಚಿವರ ಕ್ಷೇತ್ರದಲ್ಲಿ ಲೀಡ್ ಕಡಿಮೆ ಆಗಿದೆ ಅನ್ನೋ ಅಪಸ್ವರ ಇದೆ ಸರ್.
ಕೊಟ್ಟಿದ್ದಾರೆ ಸರ್ ಸೂಚನೆ.
ಸರ್, ಅವ್ರ ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಲೀಡ್ ಕಡಿಮೆ ಆಗಿದ್ದಾರೆ ಸರ್, ಸಚಿವರ ಅಸೆಂಬ್ಲಿ
ಲೀಡ್ ಕಡಿಮೆ ಕೊಟ್ಟಿದ್ದಾರೆ ಸಚಿವರು.
ಸರ್, 14 ಸಚಿವರ ಕ್ಷೇತ್ರಗಳ
ಕ್ಷೇತ್ರಗಳಲ್ಲಿ.
ಕ್ಷೇತ್ರದಲ್ಲಿ ಲೀಡ್ ಕಡಿಮೆ ಆಗಿದೆ ಅಂತ ಹೇಳ್ತಾರೆ.
ಅಸೆಂಬ್ಲಿಯಲ್ಲೇನೆ ಅವ್ರು ಲೀಡ್ ಕೊಡ್ಲಿಕ್ಕೆ ಆಗಿಲ್ಲ.
ಆ ಬಗ್ಗೆ ಚರ್ಚೆ ಆಗಿದೆ ಅಂತ ಸರ್.
ಕೆಲವು ಮಂತ್ರಿಗಳು ಅವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲೇ ಲೀಡ್ ಕೊಟ್ಟಿಲ್ಲ.
ಓ, ಕಂಗ್ರ್ಯಾಚುಲೇಷನ್ಸ್.
ಅಣ್ಣ, thank you.
Okay.
Sir, ಸಚಿವರ ಕ್ಷೇತ್ರದಲ್ಲಿ ಲೀಡ್ ಕಡಿಮೆ
ಸಚಿವರು ಜವಾಬ್ದಾರಿ ಕೊಟ್ಟಿದ್ರಿ, ಸಚಿವರ ಅವರೇ ಲೀಡ್ ಕೊಡೋಕ್ಕಾಗಿಲ್ಲ ಅನ್ನುವಂಥದ್ದು
ಈಗ ಅದಕ್ಕೂ ರಾಹುಲ್ ಗಾಂಧಿಯವರು ಕೇಳಿದ್ದಾರೆ, ಎಲ್ಲ ಮಿನಿಸ್ಟರ್ಸ್ ಹತ್ರ ಮಾತಾಡಿದ್ದಾರೆ. ಅದಕ್ಕೆ ನಾವೆಲ್ಲ ಕೂತ್ಕೊಂಡು ನಾವು ಮಾತಾಡ್ತೀವಿ, ಎಲ್ಲ ಕೂತ್ಕೊಂಡು ನಾವು ಮಾತಾಡ್ತೀವಿ. ಮಿನಿಸ್ಟರ್ಸ್ ಕಾನ್ಸ್ಟಿಟ್ಯೂನ್ಸಿದು ನಾನು ಇಲ್ಲ ಅಂತ ಹೇಳೋದಿಲ್ಲ, ರಿಸಲ್ಟ್ಸು ನಂಬರು ಹೇಳ್ತದೆ. ಅಕೌಂಟಬಿಲಿಟಿ ಅನ್ನೋ ಮಾತನ್ನು ನಾನು ಹೇಳಿದ್ದೀನಿ. ನಾನು ಏನು ಅನ್ನೋದನ್ನು ನಾವು ಕೂತ್ಕೊಂಡು ಚರ್ಚೆ ಮಾಡಿ ನಾವು ರಿಪೋರ್ಟ್ ಸಬ್ಮಿಟ್ ಮಾಡ್ತೀವಿ.
ರಿಪೋರ್ಟ್ ಕೇಳಿದ್ದಾರೆ ಸರ್ ರಾಹುಲ್ ಗಾಂಧಿ.
ಕೇಳಿದ್ದಾರೆ, ಅವರು ರಿಪೋರ್ಟ್ ಕೇಳಿದ್ದಾರೆ, ನನಗೂ ಕೇಳಿದ್ದಾರೆ, AICC secretary ಕೇಳಿದ್ದಾರೆ, ಮುಖ್ಯಮಂತ್ರಿಗೂ ಕೇಳಿದ್ದಾರೆ. ನಾವೆಲ್ಲದೂ ಮಾತಾಡಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ಏನೇನನ್ನೋದು ನಾವು ಮಾತಾಡ್ತೀವಿ.
ಸರ್, ಈಗ
ಸರಿ, ಒಂದು ವರ್ಷ.
ಆಮೇಲೆ 3 ಸೀಟನ್ನು ನಾವು ಗೆದ್ದಿದ್ದೇವೆ, 3 ಸೀಟ್ ಕಳ್ಕೊಂಡಿದ್ದೇವೆ ಕೌನ್ಸಿಲಲ್ಲಿ. ಎಲ್ಲ ಮತದಾರರು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೀನಿ.
ಸರ್, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನಾದರೂ ಸರ್, ಯಾಕಂತಂದ್ರೆ ನೀವು
ನಾನು ಡಿಬೇಟ್ ಮಾಡೋಕ್ಕೆ ಹೋಗಲ್ಲ. ಈಗ ನಾವು ಸದ್ಯಕ್ಕೆ ಯಾವುದೋ ಮಾತಾಡಿಲ್ಲ. ಎಲೆಕ್ಷನ್ನು ನಡೆದ ರೀತಿ ಗೆದ್ದಿದ್ದು ಸೋತಿದ್ದು, ಮುಂದಕ್ಕೆ ಏನಾಗುತ್ತೆ ಅಷ್ಟೇ.
ಸರ್, ರಾಹುಲ್ ಗಾಂಧಿ ಅವರಿಗೆ ಇದೀಗ ಅಶ್ವಥ್ ನಾರಾಯಣ ಒಂದು ಪ್ರಶ್ನೆ ಕೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಬಂದಿರೋದು ಸಿದ್ದರಾಮಯ್ಯ ಅವರ ರಾಜೀನಾಮೆ ಪಡೆಯೋಕೋ ಅಥವಾ ತಪ್ಪು ಮಾಡಿದವರ ರಾಜೀನಾಮೆ ಪಡೆಯೋದಿಕ್ಕ ಅಂತ.
ಫಸ್ಟ್ ಅವ್ರ ಪಾರ್ಟಿದು ಮಾತಾಡ್ತೇವೆ.
ಸರ್, ವಾಲ್ಮೀಕಿ ನಿಗಮ ಹಗರಣದ್ದು ಸರ್, ಪರಶುರಾಮ್ ಸ್ಟೇಟ್ಮೆಂಟ್ ಈಗ ಕೋರ್ಟ್ ಸಲ್ಲಿಕೆ ಆಗಿದೆ. ಅದರಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಅವರ ಕಚೇರಿಯಲ್ಲಿ ಮೇ 20ನೇ ತಾರೀಕು ಮೀಟಿಂಗ್ ನಡೆದಿತ್ತು ಅಂತೇಳಿ ಉಲ್ಲೇಖ ಆಗಿದೆ. ಅಂದ್ರೆ ಎಲ್ಲರಿಗೂ ಗೊತ್ತಿದ್ದು ಇದು ನಡೆದಿದೆಯಾ ಅಂತ ಸರ್?
ಅಂದರೆ ಅದು ನಾನು ಮಾತಾಡಲ್ಲ. ಆಗಲೇ ಮಿನಿಸ್ಟರು ವಾಲಂಟಿಯರ್ಗೆ ನಾವು ಬೇರೆ ಬೇರೆ ಏನೇನು ನಡೆದಿದೆ ಹಿಂದೆ ಸರ್ಕಾರಗಳಲ್ಲಿ ಎಲ್ಲ ಬಂದಿದೆ. ಇವತ್ತು ಸೂಸೈಡ್ ಮಾಡ್ಕೊಂಡೋದ್ರಿಂದ ಸ್ವಲ್ಪ ಈಚೆಗೆ ಬಂದಿದೆ ಇದು. ನನ್ನ ಪ್ರಕಾರ ಯಾರು ಅಷ್ಟು ಧೈರ್ಯ ಮಾಡ್ಲಿಕ್ಕೆ ಹೋಗ್ತಿಲ್ಲ. ನಾನು ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ, CM ಮಾತಾಡಿದ್ದಾರೆ. ಎಲ್ಲಿ ಬೇಕಾದ್ರೂ ಎನ್ಕ್ವೈರಿ ಆಗಲಿ, ನಾನು ಯಾವ ಥರದ ಇದಕ್ಕೂ ಭಾಗಿಯಾಗಿಲ್ಲ ಅಂತ ಮಂತ್ರಿಗಳು ತಿಳಿಸಿದ್ದಾರೆ. ಆದರೂ ಪಕ್ಷಕ್ಕೆ ಮುಜುಗರ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ವಾಲಂಟಿಯರ್ಗೆ ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತೇಳಿ ನನ್ನ ಎದುರುಗಡೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.